ನಮಸ್ತೆ. ಶ್ರೀ ಪರಂಜ್ಯೋತಿಯವರ ಪವಾಡ. ನಾನು ಮಹಾರಾಷ್ಟ್ರದ ಪುಣೆಯ ರಾಜಶ್ರೀ ನಾಯ್ಡು. ಶ್ರೀ ಪರಂಜ್ಯೋತಿಯವರು ನನಗೆ ದಯಪಾಲಿಸಿರುವ ಅಂತರಂಗ ಸ್ಥಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನೊಳಗೆ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸುತ್ತಿದ್ದೇನೆ. ಆಂತರಿಕ ಜಗತ್ತಿನಲ್ಲಿ ಯಾವುದೇ ನೋವುಗಳಿಲ್ಲ. ಜನರೊಂದಿಗೆ ಅನುಬಂಧವನ್ನು ಹೊಂದಿದ್ದೇನೆ. ನನ್ನ ಹೃದಯವು ಸಂತೋಷ ಮತ್ತು ಕರುಣೆಯಿಂದ ತುಂಬಿದೆ. ಭೇಟಿಯಾಗುವ ಪ್ರತಿಯೊಬ್ಬರನ್ನೂ ತಬ್ಬಿಕೊಳ್ಳಬೇಕೆಂದು ಅನಿಸುತ್ತದೆ. ಆಲೋಚನೆಗಳು ನನ್ನನ್ನು ವಿಚಲಿತಗೊಳಿಸುವುದಿಲ್ಲ. ಗತದ ನೆನಪಿಲ್ಲ ಅಥವಾ ಅವುಗಳಿಗೆ ಸಂಬಂಧಿಸಿದ ಯಾವುದೇ ಚಾರ್ಜ್ಗಳಿಲ್ಲ. ಸಮಸ್ಯೆಗಳಿವೆ, ಆದರೆ ಅವುಗಳೀಗ ನನ್ನ ಮೇಲೆ ಪರಿಣಾಮ ಬೀರುತ್ತಿಲ್ಲ. ಹದಿನಾರರ ಹರೆಯದವಳಂತೆ ಶಕ್ತಿಯುತಳಾಗಿರುತ್ತೇನೆ. ನನ್ನನ್ನು ಆವರಿಸಿರುವ ಶ್ರೀ ಅಮ್ಮ ಭಗವಾನರ ಪ್ರೀತಿ ಮತ್ತು ಬೆಚ್ಚಗಿನ ಅನುಭವವು ನನ್ನನ್ನು ಎಲ್ಲ ಸಮಯದಲ್ಲೂ ರಕ್ಷಿಸುತ್ತಿದೆ. ತೀರ್ಪು ಕಣ್ಮರೆಯಾಗಿದೆ. ಯಾವುದೇ ಕಾರಣವಿಲ್ಲದೆ ಸುಮ್ಮನೆ ನಗುತ್ತೇನೆ. ಕಾರಣವಿಲ್ಲದ ಆನಂದವು ನನ್ನೊಳಗಿದೆ. ನನ್ನ ಪ್ರೀತಿಯ ಭಗವಂತನಿಗೆ ನನ್ನೊಳಗಿರುವ ಕೃತಜ್ಞತೆಯನ್ನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಭವಿಷ್ಯದ ಬಗ್ಗೆ ಯಾವುದೇ ಆತಂಕ ಅಥವಾ ಭಯವಿಲ್ಲ. ಅರಿವಿನ ಮಟ್ಟವು ಹೆಚ್ಚಿದೆ. ಜನರು ಏಕೆ ಹಾಗೆ ವರ್ತಿಸುತ್ತಾರೆ ಎನ್ನುವುದನ್ನು ಸ್ಪಷ್ಟವಾಗಿ ನೋಡಬಲ್ಲೆ. ಆದ್ದರಿಂದ ಅವರನ್ನು ಅವರಿರುವ ಹಾಗೆಯೇ ಬಿಡುವುದಲ್ಲದೆ ಅವರನ್ನು ಕ್ಷಮಿಸುವುದು ಸಹ ಸುಲಭವಾಗಿದೆ. ನಾನು ಎಷ್ಟೊಂದು ಪ್ರೀತಿಯನ್ನು ಅನುಭವಿಸುತ್ತಿದ್ದೇನೆಂದರೆ ಈ ಪ್ರೀತಿ ಮತ್ತು ಸಂತೋಷವನ್ನು ಯಾರಿಗೆಲ್ಲ ಹಂಚಬೇಕೆಂದು ಅರಸುತ್ತಿರುತ್ತೇನೆ. ಇತರರಿಗೆ ದೀಕ್ಷೆ ನೀಡಿದಾಗ ಜನರು ಆನಂದದ ಸ್ಥಿತಿಯನ್ನು ತಲುಪುತ್ತಾರೆ. ಸಾಮೂಹಿಕ ಮಾನವ ಪ್ರಜ್ಞೆಯನ್ನು ಶುದ್ಧೀಕರಿಸುವ ಮಹಾನ್ ಕ್ರಾಂತಿಕಾರಿ ಆಂದೋಲನದ ಭಾಗವಾಗಿರುವ ಈ ವಿಶೇಷತೆಯನ್ನು ನಾನು ಅದೃಷ್ಟಶಾಲಿ ಎಂದು ಭಾವಿಸುತ್ತೇನೆ. ನನಗೆ ಈ ಸ್ಥಿತಿಯನ್ನು ದಯಪಾಲಿಸಿರುವ Sri Paramjyothi, ನಿಮಗೆ ಅಪಾರ ಧನ್ಯವಾದಗಳು.